ಇಷ್ಟ ಆಯ್ತು ಮೂವಿಯಲ್ಲಿ? ಚೆನ್ನಾಯ್ತಾ? ಹೇಗಿತ್ತು ಮೂವಿ? ಹೇಗಿತ್ತು ಮೂವಿ? ಹೇಗಿತ್ತು? ಏನು ಇಷ್ಟ ಆಯ್ತು ಮೂವಿಲಿ?
ಫೈಟ್ ಎಲ್ಲ ಸಖತ್, ಫೈಟ್ ಎಲ್ಲ ಸಖತ್ತಾಗಿದೆ.
ಹಾಂ, ಹೇಗಿತ್ತು ಮೂವಿ? ಹಾಂ, ತುಂಬ ಚೆನ್ನಾಗೈತೆ. ಏನು ಇಷ್ಟ ಆಯ್ತು ಸರ್ ಮೂವಿನಲ್ಲಿ?
ಮ್ಯೂಸಿಕ್ ಇಷ್ಟ ಆಯಿತು, ಮ್ಯೂಸಿಕ್ ಮಾಡಿದ್ದು ನಾನೇ.
ಹಾಂ, ಮ್ಯೂಸಿಕ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತಿದೆ ಇವಾಗ ಮೂವಿ ರಿಲೀಸ್ ಆಗಿದೆ ನಿಮಗೆ?
ಚೆನ್ನಾಗಿದೆ.
ಹ್ಞೂ, ಏನು ಇಷ್ಟ ಆಯಿತು?
Thank you.
ಬ್ಯಾಕ್ಗ್ರೌಂಡ್
ಅದೇ ಹೀರೋದು ಆ್ಯಕ್ಟಿಂಗು ಅದು ಎಲ್ಲ ಚೆನ್ನಾಗಿದೆ. ನಾನು ರೀಸೆಂಟಾಗಿ 2-3 ಮೂವಿ ನೋಡಿದೆ, ಅದಕ್ಕಿಂತ ಚೆನ್ನಾಗಿದೆ.
ಮೂವಿ ಹೇಗಿತ್ತು?
ಪ್ರಯತ್ನ ಪಟ್ಟಿದ್ದಾರೆ ಹೊಸ ಹುಡುಗರು, ಒಂದು ಇನ್ನೂ ಸ್ವಲ್ಪ ಶ್ರಮ ಪಡಬೇಕು ಸಿನಿಮಾ.
ಹಾಂ, ಹ್ಞೂ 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 ಹ್ಞೂ, thank you.
Cinema.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಲಿ?
ಎಲ್ಲ ರಿವೆಂಜ್ ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ರು.
ಹ್ಞೂ,
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ,
ಎಲ್ಲರೂ ಬನ್ನಿ, ಎಲ್ಲ ಹೊಸ ಕಲಾವಿದ್ದಾರೆ, ಎಲ್ಲರನ್ನು ಬೆಳೆಸಿ.
ಹ್ಞೂ,
ಸಿನಿಮಾ ಅಂತೂ ಸೂಪರ್ ಆಗಿದೆ. ಮ್ಯೂಸಿಕ್ಕು, ಆ್ಯಕ್ಟಿಂಗು ಪ್ರತಿಯೊಂದು ಚೆನ್ನಾಗಿದೆ. ಪ್ರತಿಯೊಂದರಲ್ಲೂ ತುಂಬ ಕಳಕಳಿಯಿಂದ ಕೇಳ್ಕೊತೀವಿ, ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾ ನೋಡಿ.
thank you.
Super ಆಗಿದೆ. ಅಗಸ್ತ್ಯ ಅವರು ಪ್ರೊಡ್ಯೂಸ್ ಮಾಡಿ ಹೀರೋ ಆಗಿ ನಟಿಸಿದ್ದಾರೆ. ಸವಾದ್ ಸರ್ ಅವರ ನಿರ್ದೇಶನ ಸೂಪರ್ ಆಗಿದೆ. ಮೇಯ್ನಾಗಿ ಹೇಳೋದು ಇದರಲ್ಲಿ ಒಂದು ಮೇಯ್ನ್ ಒಂದು ಬೀಡಿ ಸಿದ್ದಪ್ಪ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೇಯ್ನಾಗಿ ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಡ್ರೈವರ್ಸು ಎಲ್ಲ ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿ ಈ ಸಿನಿಮಾ ನೋಡಿ ಗೆಲ್ಲಿಸ್ಬೇಕು.
Thank you.
So cinema ತುಂಬ ಚೆನ್ನಾಗಿದೆ. ಸೊ ಈ ಸಿನಿಮಾದಲ್ಲಿ ನಾನು ನಮ್ಮದೊಂದು ಟೀಮ್ ಇದೆ, ಜಾಫರ್ ಬಾಯ್ಸ್ ಅಂತ ಹೇಳಿ. ನಾನು ಪ್ರಾಪರಾಗಿ ನಮ್ಮ ದಾಂಡೇಲಿನೇ. ಸೊ ನಮ್ಮೂರಲ್ಲೇ ಸಿನಿಮಾ ಆಗಿದ್ದು. ಸೊ ತುಂಬ ವರ್ಷ ಆದಮೇಲೆ ಎಲ್ಲರೂ ಹೊಸಬ್ರು ಸೇರಿ ನಾವು ಸಿನಿಮಾ ಮಾಡಿದ್ದೀವಿ. ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಕೂಡ ಬೋರ್ ಆಗಲ್ಲ, ತೊಗೊಂಡೋಗತ್ತೆ ಕತೆ, ಆ ಥರ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಗೂಸ್ ಬಂಪ್ಸ್ ಅಂತ ಹೇಳ್ತಾರಲ್ಲ, ಅರೆಕ್ಟಾ ಪಿಲ್ಲ ಮಸಲು, ಅದು ಎದ್ದು ನಿಂತ್ಕೊಳ್ಳುತ್ತೆ. ಆ ಒಂದು ಅನುಭವ ನಿಮಗೆ ಸಿಗತ್ತೆ. ಡೆಫಿನೆಟ್ಲಿ ಈ ಸಿನಿಮಾ ಗೆಲ್ಲತ್ತೆ. ನೀವು ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಮಾತ್ರ, because ಆ ಒಂದು ವೈಬ್ ಏನಿದೆ ಅಲ್ವಾ, ನಮ್ಮ ಸಿನಿಮಾ ಹೊಸಬ್ರ ಸಿನಿಮಾ ನಿಮಗೆ ಅನ್ಸಲ್ಲ ಏನಂತ ಹೇಳಿ, ಇದು ಹೊಸಬ್ರ ಸಿನಿಮಾನ ಅಂದ್ರೆ ಇಷ್ಟೊಂದು ಚೆನ್ನಾಗಿ ಮಾಡಿದಾರಾ ಅಂತೇಳಿ ನಿಮ್ಗೆ ಅನ್ಸೋದೇ ಇಲ್ಲ. ಮೀನ್ಸ್ ನೀವು ಬಂದು ಸಿನಿಮಾನ ನೋಡಬೇಕು, ಆಶೀರ್ವಾದ ಮಾಡಬೇಕು. ದಾಂಡೇಲಿಯ ಪ್ರತಿ ಒಬ್ಬರು ಕೂಡ ಈ ಸಿನಿಮಾಗೆ ತುಂಬ ಕಷ್ಟಪಟ್ಟಿದ್ದಾರೆ, ಹಾಗೆ ಇಷ್ಟಪಟ್ಟಿದ್ದಾರೆ. ಆಮೇಲೆ ದಯವಿಟ್ಟು ಸಿನಿಮಾನ ಮೊಬೈಲಲ್ಲಿ ನೋಡಕ್ಕೆ ಹೋಗಬೇಡಿ. ಮೊಬೈಲಲ್ಲಿ ಏನು ನೋಡಬೇಕು ಅದನ್ನು ಮಾತ್ರ ನೋಡಿ. ಸೊ ಸಿನಿಮಾನ ಥಿಯೇಟ್ರಿಗೆ ಬಂದೇ ನೋಡಿ. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿದಾಗಲೇ ಆ ಒಂದು ವೈಬ್ ಸಿಗೋದು ನಿಮಗೆ. ಸೊ ನಾಲ್ಕು ಗೋಡೆಗಳ ಮಧ್ಯೆ ಒಂದು 2.5 ತಾಸು ಏನು ನಿಮಗೆ ಸಿನಿಮಾ ಇರುತ್ತಲ್ಲ, ಎಲ್ಲ ಟೆನ್ಷನ್ ತುಂಬ ದೂರ ಮಾಡಿಬಿಡತ್ತೆ. ಎಲ್ಲರೂ ಒಬ್ರು ಹೊಸಬ್ರು, ನಾನು ಹೊಸಬ, ಡೈರೆಕ್ಟರ್ ಸರ್ ಹೊಸಬ್ರು, ಕಡೆಗೆ ಹೀರೋ ಸರ್ ಹೊಸಬ. ತುಂಬ ಚೆನ್ನಾಗಿ, ತುಂಬ ತುಂಬ ಚೆನ್ನಾಗಿ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಿದ್ದಾರೆ. ದಯವಿಟ್ಟು ದಯವಿಟ್ಟು ದಯಮಾಡಿ ಕೇಳ್ಕೊಳ್ತೀನಿ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಹೊಸಬ್ರನ್ನ ಬೆಳೆಸಿ.
Thank you sir.
Jai Karnataka.
Thank you.
ನಮಸ್ಕಾರ, ನನ್ನ ಡಾಕ್ಟರ್ ಸತ್ಯಮೂರ್ತಿ ಅಂತ. ಫಿಲಮ್ಮು ಚೆನ್ನಾಗಿದೆ. ಫಸ್ಟಿಂದ ಹಾಫ್ಗೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದು ಏನೋ ಈ ದಂಧೆಗಳು ನಡೀತದಲ್ಲ, ಈ ಜೂಜು ಮತ್ತು ಗುಟ್ಕ ಮತ್ತು ಹೆಣ್ಣಿನ ದಂಧೆ ಸುತ್ತಮುತ್ತ ನಡೀತಿರ್ತಕ್ಕಂಥ ಅಂಧಾರದ ಸುತ್ತಲೇ ಚಿತ್ರ ತೆಗೆದಿರ್ತಕ್ಕಂಥದ್ದು. ಮತ್ತು ಇದು ಟ್ವಿಸ್ಟ್ ಏನಪ್ಪ ಅಂತಂದರೆ, ಅವನು ಕೊಲೆ ಮಾಡಿರ್ತಾರೆ, ಇವ್ನು ಹೀರೋ ಕೊಲೆ ಮಾಡಿರ್ತಾರೆ ಅಂತ ಎಲ್ಲ ತಿಳ್ಕೊಂಡಿರ್ತಾರೆ. ಬಟ್ ಅಲ್ಲಿ ಟ್ವಿಸ್ಟು ಅವ್ರ ತಂದೆನೇ ಕೊಲೆ ಮಾಡಿರ್ತಾನಲ್ಲ, ಅದು ಟ್ವಿಸ್ಟ್ ಆಗಿದೆ. ಮತ್ತೆ ಒಂಥರ ಅಂಡರ್ ವರ್ಲ್ಡ್ ಫಿಲಮ್ ನಡೆದಂಗೆ
ಸರ್, ಸ್ಟೋರಿ ಹೇಳಕ್ ಹೋಗ್ಬಿಡಿ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ಟೋರಿ ಹೇಳ್ಬಿಡಿ.
ಒಟ್ಟಲ್ಲೇ ಚೆನ್ನಾಗಿದೆ. ಆಫಿಂದ ಆಚೆಗೆ ಚೆನ್ನಾಗಿದೆ. ಎಲ್ಲರೂ ನೋಡ್ಬೋದು. ಒಂದು ಸಾಮಾಜಿಕ ಒಂದು ಇದಿದೆ ಸರ್, ಮೆಸೇಜ್.
ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಸಿನಿಮಾ ಆರಂಭ ಮಾಡಿರೋದು ನಾನೇ, ಬಟ್ ಅದಕ್ಕೆ ಅಂತ್ಯ ಅಗಸ್ತ್ಯನೇ ಮಾಡಿರೋದು. ಅದಕ್ಕೆ ಇಬ್ಬರ ಹೆಸರು ಡೈರೆಕ್ಟರ್ ಅಂತ ಇಬ್ಬರದ್ದು ಹಾಕೊಂಡಿದ್ದೀವಿ. ಇದು ನಿಜ ಹೇಳ್ಬೇಕಂದ್ರೆ ಲಾಕ್ಡೌನ್ ಟೈಮಲ್ಲಿ ನಾವು ಶೂಟ್ ಮಾಡಿರೋದು. ತುಂಬ ಕಷ್ಟ ಇತ್ತು ನಮಗೆ, ಆರ್ಟಿಸ್ಟ್ಗಳು ಸಿಗ್ತಾ ಇರಲಿಲ್ಲ, ಯೂನಿಟ್ ಇರಲಿಲ್ಲ. ಆದ್ರೂ ಚಾಲೆಂಜ್ ಆಗಿ ತಗೊಂಡು ನಾವು ಹೆಚ್ಚು ಅಂತ ಹೇಳಿದ್ರೆ ನಮ್ಮ ದಾಂಡೇಲಿ ಜನತೆ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದು. ಅವ್ರು ಇಲ್ಲ ಅಂದಿದ್ರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ, ನಿಜ ಹೇಳ್ತಿದ್ದೀನಿ ನಾನು. ಅಲ್ಲಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಜನತೆ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ನಮಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ಅಗಸ್ತ್ಯ ಮತ್ತೆ ಅಗಸ್ತ್ಯನ ಕಡೆಯವರು ಪ್ರತಿಯೊಬ್ಬರು, ಹಾಗೆ ನನ್ನ ಟೀಮಲ್ಲಿ ಪ್ರತಿಯೊಬ್ಬರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ ಹೇಳ್ತಾರೆ, ಹಂಗೆ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ನೀವು ನಂಬಲ್ಲ. ಇದಕ್ಕೆ ಟೆಕ್ನಿಷಿಯನ್ಸ್ ಕೂಡ ನಾವೇ ಕರ್ಕೊಂಬಂದು ಹೊಸ ಹುಡುಗರನ್ನ ಟ್ರೈನ್ ಮಾಡಿ ಮಾಡಿಸಿರೋದು. ಯಾವ ಸಿನಿಮಾ ಈ ಪ್ರಪಂಚದಲ್ಲೇ ಆಗಿಲ್ಲ ಆ ಥರ. ಒಬ್ಬ ಟೆಕ್ನಿಷಿಯನ್ ಇರಲಿಲ್ಲ ನಮ್ಮ ಸಿನಿಮಾಗೆಲ್ಲ. ಕ್ಯಾಮ್ರಾದಿಂದ ಹಿಡಿದು ಪ್ರತಿ ಒಂದು ಲೈಟ್ ಬಾಯ್ಸ್ ತನಕ ನಾವೇ ತಂದು ಕ್ಯಾಮ್ರಾ ಇಟ್ಟು ಈ ಥರ ಶೂಟ್ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಹೇಳಿ ಮಾಡಿಸಿರೋ ಸಿನಿಮಾ. ನನಗೆ ಪ್ರೌಡ್ ಆಗ್ತಿದೆ, ಖುಷಿ ಆಗ್ತಿದೆ. ದಯವಿಟ್ಟು ಆದಷ್ಟು ಜನ ಈ ವಿಡಿಯೋ ಯಾರಿಗೆ ತಲುಪುತ್ತೋ ಗೊತ್ತಿಲ್ಲ, ಬನ್ನಿ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ, ನಮ್ಮ ಹುಡುಗನ್ನ ಗೆಲ್ಲಿಸಿ.
Thank you sir.
Thank you.
Sir, ನೀವು ಹೇಳಿ ಸರ್, ಹೇಗಿತ್ತು experience first day first show ಜನರ ಜೊತೆ ಕೂತ್ಕೊಂಡು ನೋಡಿದ್ರಿ?
ಹೇಳಿ.
ತುಂಬ ಖುಷಿ ಆಯಿತು. ಇನ್ನು ನಾನು ಹೇಳೋದೇನಿಲ್ಲ, ಜನಗಳು ಹೇಳಬೇಕು. ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಇವಾಗ, ಇನ್ನು ಮಿಕ್ಕಿದ್ದು ಜನರಿಗೆ ಬಿಟ್ಟಿದ್ದು. ಸೊ ಏನು ನಾನು ಕೇಳ್ಕೊಳೋದು ಏನಂತಂದರೆ, ತುಂಬ ಎಲ್ಲರೂ ಪ್ರತಿಯೊಬ್ಬರು ಹೊಸಬರೇ ಇರೋದಿತ್ತು, ಯಾರೂ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಒಂದು ಪ್ರಯತ್ನ, ಒಂದು ಪ್ಯಾಷನೇಟಾಗಿ ಕೆಲಸ ಮಾಡಿದ್ದೀವಿ. ಸೊ ಜನರು, ಆಡಿಯನ್ಸು, ನೀವು ಒಂದು ಪಾರ್ಷಲ್ ಸಪೋರ್ಟ್, ಅಟ್ಲೀಸ್ಟ್ ನಿಮ್ಗೆ ಏನಾದರೂ ಒಂದು ಸಾಂಗ್ ಆಗಲಿ ಅಥವಾ ಏನೋ ಒಂದು ಲಿರಿಕಲ್ ವೀಡಿಯೋ ಆಗಲಿ, ಏನಾದರೂ ಒಂದು ಇಷ್ಟ ಆಗಿದ್ದರೆ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಯಾಕಂದರೆ ಅಲ್ಲಿಂದ ನಿಮ್ಮ ಕತೆ ಇಷ್ಟ ಆಗ್ಬೋದು, ಅದರಿಂದ ನಿಮಗೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಎಲ್ಲರೂ ಹೊಸಬ್ರು ಇಟ್ಕೊಂಡು ಪ್ಯಾಷನೇಟಾಗಿ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಇನ್ನೂ ಎತ್ತರಿಗೆ ನಿಮ್ಗೆ ಹೆಮ್ಮೆ ಪಡುವಂಥ ಸಿನಿಮಾ ನಾನು ಕೊಡ್ತೀನಿ, ಅದಕ್ಕೆ ನಾನು ಮಾತು ಕೊಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸಬರಿಗೆ ಅವಕಾಶ ಕೊಡಿ. ಧನ್ಯವಾದಗಳು.
Thank you sir.